ನಮಸ್ತೆ ವೀಕ್ಷಕರೇ, ಏನು ನಾವು ಇವತ್ತು ಶಕ್ತಿ ಯೋಜನೆನ ಬಳಸ್ತಾ ಇದ್ದೀವಿ, ಅದ್ರ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಬಂದಿದೆ, ಅದನ್ನು ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಬನ್ನಿ ನೇರವಾಗಿ ವಿಷಯಕ್ಕೆ ಹೋಗೋಣ. ಏನಂದರೆ ಈ ಶಕ್ತಿ ಯೋಜನೆ ನಿಯಮಗಳಿಂದ ಈ ಒಂದು ಏನು ಫ್ರೀ ಬಸ್ ಅಂತ ಕೊಟ್ಟಿದ್ದಾರೆ, ಅದರಿಂದ ಎಷ್ಟು ನಷ್ಟ ಆಗ್ತಿದೆ ಅಂತೇಳಿ ಸಾರಿಗೆ ಸಚಿವರು ಒಂದು ಮಾಹಿತಿಯನ್ನು ನೀಡಿದ್ದಾರೆ ಸ್ನೇಹಿತರೆ. ಬೆಂಗಳೂರಲ್ಲಿ ಒಂದು ಸುದ್ದಿಗೋಷ್ಠಿಯನ್ನು ನಡೆಸಿದ್ರು. ಅಲ್ಲಿ ಈ ಒಂದು ಜುಲೈಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಮಹತ್ವಾಕಾಂಕ್ಷಿಯಾಗಿರುವಂತಹ ಗ್ಯಾರಂಟಿ ಯೋಜನೆಯಲ್ಲಿ ಶಕ್ತಿ ಯೋಜನೆ ಕೂಡ ಒಂದು, ಅದನ್ನದು ಒಂದು ಬಿಗ್ ಪ್ರಾಜೆಕ್ಟನ್ನು ತೊಗೊಂಬಂದಿದ್ದಾರೆ. ಏನು ಫ್ರೀಯಾಗಿ ಹೆಣ್ಮಕ್ಳು ಮಹಿಳೆಯರು ಓಡಾಡಬೇಕು ಅಂತೇಳಿ ವಾರ್ಷಿಕವಾಗಿ ವರ್ಷಕ್ಕೆ ಏನು 20 ಲಕ್ಷಕ್ಕೂ ಹೆಚ್ಚು ಮಹಿಳೆಯರಿಗೆ ಇದು ಒಂದು ಯೋಜನೆ ಒಂದು ಸಹಕಾರಿಯಾಗ್ತಾ ಇದೆ ಅವರೇಜಾಗಿ ಅಂತೇಳಿ ಅವರು ಒಂದು ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಯಾರು? ರಾಮಲಿಂಗಾರೆಡ್ಡಿ ಅವರು, ಏನಾದರೂ ಒಂದು ಸಚಿವರಾಗಿದ್ದಾರಲ್ಲ ಅವರು, ಇದರಿಂದ ಮಹಿಳೆಯರು ತುಂಬ ಬಳಕೆನ ಮಾಡ್ತಾ ಇದ್ದಾರೆ. ಹಾಗಾದರೆ ನಿಮಗೆ ಎಷ್ಟು ನಷ್ಟ ಆಗ್ತಿದೆ ಸರ್, ನೀವೇನಾದರೂ ಇನ್ನೂ ಕೂಡ ಬೆಲೆ ಏರಿಕೆಯನ್ನು ಮಾಡ್ತೀರಾ, ಬಸ್ ಟಿಕೆಟ್ ದರವನ್ನು ಏರಿಕೆ ಮಾಡ್ತೀರಾ ಅಂತೇಳಿ ಕೇಳ್ತಾ ಇದ್ದಾರೆ. ಅದಕ್ಕೆ ಅವರು ಹೌದು, ಟಿಕೆಟ್ ದರವನ್ನು ಹೆಚ್ಚಿಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಶಕ್ತಿ ಯೋಜನೆಯಿಂದ ನಮ್ಮ ಸಾರಿಗೆ ನಿಗಮಲ್ಲಿ ಸ್ವಲ್ಪ ನಷ್ಟ ಆಗ್ತಾ ಇರೋದೇನೋ ನಿಜ, ಆದರೆ ಇನ್ನು ನಮ್ಮ ಮುಂದೆ ಬಸ್ ಟಿಕೆಟ್ ಪ್ರಯಾಣದ ಒಂದು ದರ ಏರಿಕೆ ಬಗ್ಗೆ ಇನ್ನೂ ಕೂಡ ನಾವು CM ಹತ್ರ ಚರ್ಚೆಯನ್ನು ಮಾಡಿಲ್ಲ, ನಮ್ಮ KSRTC ಸಿಬ್ಬಂದಿ ವರ್ಗದವರ ಹತ್ರ ಇನ್ನೂ ಕೂಡ ನಾವೇನು ಚರ್ಚೆ ಮಾಡಿಲ್ಲ. ಆದರೆ ಒಂದು ಏನು ಸಬ್ಮಿಟ್ ಮಾಡಬೇಕಾಗಿರುತ್ತಲ್ಲ ಲೆಟರ್ನ, ನಾವು ಒಂದು ನಮ್ಮ ಡಿಪಾರ್ಟ್ಮೆಂಟಿಂದ ನಮ್ಮ CM ಸಾಹೇಬರಿಗೆ ಸಬ್ಮಿಟ್ ಮಾಡಿದ್ದೀವಿ. ಈಗ CM ಅವರು ನಿರ್ಧಾರವನ್ನು ತೆಗೆದುಕೊಬೇಕು, ನಾನು ಟಿಕೆಟ್ನ ರೈಸ್ ಮಾಡಬೇಕಾ ಹೇಗೆ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ಆದರೆ ಇನ್ನೂ ಕೂಡ ಸದ್ಯದ ಮಟ್ಟಿಗೆ ಇನ್ನೂ ಕೂಡ ಒಂದು ತಿಂಗಳಲ್ಲಿ ಈ ಒಂದು ದರವನ್ನು ಏರಿಕೆನ ಮಾಡಿಲ್ಲ. CM ಸಿದ್ದರಾಮಯ್ಯನವರ ಒಂದು ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಈ ಒಂದು 5 ಭರವಸೆಗಳನ್ನು ನೀಡಿತ್ತು. ಶಕ್ತಿ ಯೋಜನೆ ಕೂಡ ಅದರಲ್ಲಿ ದೊಡ್ಡದು. ಆದ್ದರಿಂದ ಈ ಒಂದು ಉಚಿತ ಪ್ರಯಾಣಕ್ಕೆ ನಾವು ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಗಂಡಸರಿಗೆ ಇನ್ನೂ ಕೂಡ ಹೊರೆಯಾಗುತ್ತೆ. ನಾವೇನಾದರೂ ಈಗ 20%, 25% ಬಸ್ ದರವನ್ನು ಏರಿಕೆ ಮಾಡಿದ್ರೆ ಗಂಡಸರಿಗೆ ಅದೊಂದು ದೊಡ್ಡ ಹೊರೆಯಾಗುತ್ತೆ. ಆರ್ಥಿಕವಾಗಿ ಅವರು ತುಂಬ ಬಳಲುತ್ತಾರೆ ಅನ್ನೋ ಕಾರಣದಿಂದ ಇನ್ನೂ ಕೂಡ 1.5 ತಿಂಗಳು, 2.5 ತಿಂಗಳು ನಾವು ಇದ್ರ ಬಗ್ಗೆ ಯೋಚನೆನ ಮಾಡಿಲ್ಲ, ಇದು CM ಅವರ ನಿರ್ಧಾರ ಆಗುತ್ತೆ ಅಂತೇಳಿ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ನಾವು 20 ಲಕ್ಷಕ್ಕೂ ಪ್ರಯಾಣಿಕರು ಏನು ಸಾರ್ವಜನಿಕ ಒಂದು ಸಾರಿಗೆನ ಬಳಸ್ತಾ ಇದ್ದಾರೆ. ಹೀಗಿದ್ದಾಗ ಶಕ್ತಿ ಯೋಜನೆಯನ್ನು ಯಾಕೆ ದೂಷಿಸ್ತಿದ್ದೀರಾ ನೀವು, ಯಾಕೆ ಹೇಳ್ತಾ ಇದ್ದೀರಾ ನೀವು ಅಂತೇಳಿ ಮಾಧ್ಯಮದವರಿಗೆ ಮತ್ತೆ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ನಾವು ದಿನಕ್ಕೆ 20 ಲಕ್ಷಕ್ಕೂ ಅಧಿಕ ಮಹಿಳೆಯರು ಓಡಾಡ್ತಾರೆ, ಹಾಗಿದ್ರೂ ಕೂಡ ನೀವು ಸರ್ಕಾರವನ್ನು ಯಾಕೆ ದೂಷಿಸ್ತಿದ್ದೀರಾ, ನಾವು ಎಷ್ಟು ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದೀವಿ. ಪೆಟ್ರೋಲ್ ಡೀಸೆಲ್ ಅದ್ರ ಬೆಲೆ ಏರಿಕೆ ಆಗಿದೆ ಹೌದು, ಒಪ್ಕೊತೀನಿ, ಅದ್ರ ಜೊತೆ ಇದು ಯಾವುದಕ್ಕೂ ಹೊರೆಯಾಗಿಲ್ಲ, ತುಂಬ ಮಹಿಳೆಯರಿಗೆ ಇದು ಸ್ವಾವಲಂಬಿ ಜೀವನವನ್ನು ನೀಡ್ತಾ ಇದೆ ಅಂತೇಳಿ ಅವರು ಹೇಳ್ತಾ ಇದ್ದಾರೆ. ಏನು ಸಾರಿಗೆ ನೌಕರರ ಮಾಸಿಕ ಸಂಬಳ ಕೂಡ ಹೆಚ್ಚಾಗಿದೆ. ನಮ್ಮ ಕರ್ನಾಟಕ ಕೇಂದ್ರ ಸರ್ಕಾರಕ್ಕೆ 4.5 ಲಕ್ಷ ಕೋಟಿ ರೂಪಾಯಿ ಒಂದು ತೆರಿಗೆನ ಪಾವತಿಸ್ತಾ ಇದೆ. ನಮ್ಮ ತೆರಿಗೆ ಪಾವತಿಯು ರಾಜ್ಯದ ಹಣಕಾಸು ಒಂದು ಬಜೆಟ್ಗಿಂತ ಹೆಚ್ಚಾಗಿದೆ ಅಂತೇಳಿ ಅವರು ರಾಮಲಿಂಗಾರೆಡ್ಡಿ ಅವರು ನಮ್ಮನ್ನು ಪ್ರಶ್ನೆ ಕೂಡ ಮಾಡಿದ್ದಾರೆ ಸ್ನೇಹಿತರೆ. ಅದ್ರ ಜೊತೆಗೆ ಇನ್ನೂ ಕೂಡ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಕಾಂಗ್ರೆಸ್ಸಕ್ಕೆ ಅಧಿಕಾರಕ್ಕೆ ಬರುವ ಮೊದಲು ಮತ್ತು ಶಕ್ತಿ ಯೋಜನೆಯನ್ನು ಪರಿಚಯಿಸುವ ಮೊದಲು ಒಂದು ಸಂಚಾರದ ಒಂದು ಆದಾಯ 3,000 ಕೋಟಿ ಇತ್ತು. ಆದರೆ ಇವಾಗ ಶಕ್ತಿ ಯೋಜನೆಯನ್ನು ಕೊಟ್ಟಾಗಿನಿಂದ ನಮ್ಮ ಒಂದು ಸರ್ಕಾರದ ಏನು ರಸ್ತೆ ಸಾರಿಗೆ ಒಂದು KSRTCಯ ಒಂದು ಆ ಯೋಜನೆಯಿಂದಾಗಿ ನಮ್ಮ ಒಂದು ಆದಾಯ 4,500 ಕೋಟಿಗಿಂತ ಅಧಿಕವಾಗಿದೆ. ಅಷ್ಟೊಂದು ನಮ್ಮಲ್ಲಿ ಹಣ ಸಂಗ್ರಹವಾಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಶಕ್ತಿ ಯೋಜನೆ. ಇದರಿಂದ ನಮಗೆ ನಷ್ಟ ಆಗ್ತಿಲ್ಲ, ನಿಜವಾಗ್ಲೂ ಕೂಡ ಇದರಿಂದ ಲಾಭ ಆಗ್ತಾ ಇದೆ ಅಂತೇಳಿ ಅವರು ಹೇಳ್ತಾ ಇದ್ದಾರೆ. ಇನ್ನೂ ಕೂಡ 1,000ಕ್ಕೂ ಅಧಿಕ ಕೋಟಿ ನಮಗೆ ಒಂದು ಮರುಪಾವತಿ ಹಣವನ್ನು ಕೊಡ್ತಾ ಇದ್ದಾರೆ. ಯಾರು? ನಮ್ಮ ಬಸ್ಸಲ್ಲಿ ಓಡಾಡಿರುವಂಥ ಪ್ರಯಾಣಿಕರು. ಇದ್ರ ಬಗ್ಗೆ ಇನ್ನೂ ಕೂಡ ಮಾಹಿತಿಯನ್ನು ನೀಡ್ತಾ ಇದ್ದಾರೆ ಸ್ನೇಹಿತರೆ. ಇಂಧನ ಬೆಲೆ ಆಗಿದೆ, ಆದರೆ ಬಸ್ ದರವನ್ನು 15% ರಿಂದ 20% ಅಷ್ಟು ಹೆಚ್ಚಿಸಬೇಕು. ಅದ್ರ ಬಗ್ಗೆ ಇನ್ನೂ ಕೂಡ ಸರ್ಕಾರದಲ್ಲಿ CM ಅವರು ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ಹಾಗಿದ್ದರೆ ಯಾವುದೇ ರೀತಿಯ ಮಾಹಿತಿಗಿದ್ರೂ ಕೂಡ ನಾವು ಸುದ್ದಿಗೋಷ್ಠಿಯನ್ನು ಮಾಡಿ ಇನ್ನು ಸ್ವಲ್ಪ ಜನರ ಒಂದು ಅವರ ಹತ್ರನೂ ಕೂಡ ನಾವು ಕೇಳ್ತೀವಿ, ವಿಷಯಗಳನ್ನು ತಿಳ್ಕೊತೀವಿ. ನಾವು ಬೆಲೆ ಏರಿಕೆ ಮಾಡಿದ್ರೆ ಏನಾಗುತ್ತೆ ಅಂತ ನಮಗೂ ಕೂಡ ಗಮನದಲ್ಲಿದೆ. ಈ ಒಂದು ದೃಷ್ಟಿಯಲ್ಲಿ ನಾವು ಯೋಚನೆಯನ್ನು ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅದೇನೇ ಇದ್ರೂ ಕೂಡ ಎಲ್ಲ ರೀತಿಯ ಅಪ್ಡೇಟ್ಗಳನ್ನು ನಮ್ಮ ಚಾನಲ್ ಹಾಕ್ತೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.